ಆತ್ಮೀಯ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. ಹಳ್ಳಿಕಾರ್ ಒಡೆಯ ಅಂತಾನೆ ಫೇಮಸ್ ಆಗಿರೋ ವರ್ತೂರ್ ಸಂತೋಷ್ ಅವರು ಒಂದಲ್ಲ ಒಂದು ಸುದ್ದಿಗೆ ಪ್ರಚಾರ ಆಗ್ತಾನೆ ಬರ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಶುರುವಾದ ಟೈಮಿಂದ ಇವತ್ತಿನವರೆಗೂ ಹೇಳಬೇಕು ಅಂತ ಅಂದರೆ ಒಂದು ಉತ್ತಮವಾದ ಆಟನ ಆಡ್ತಾ ಬರ್ತಾ ಇದ್ದಾರೆ. ಸೊ ಅವರದೇ ಆದಂಥ ಒಂದು ಸ್ಟ್ರಾಟಜಿ, ಅವರದೇ ಆದಂಥ ಒಂದು ಸ್ಟೈಲ್ನಲ್ಲಿ ಆಡ್ತಾ ಬರ್ತಾ ಇದ್ದಾರೆ. ಸೊ ನಮಗೂ ಎಲ್ಲರಿಗೂ ಗೊತ್ತಿರೋರಿಗೆ ಅವ್ರಿಗೆ ಒಂದು 30 ಲಕ್ಷ ಚಿಲ್ಲರೆ ಓಟು ಬಂದು ಅದು ತುಂಬ ದೊಡ್ಡ ಮಟ್ಟದ ಸುದ್ದಿಯಾಗಿತ್ತು. ಇನ್ನು ಹಳೆಯ ಕಹಿ ಘಟನೆಗಳ ಬಗ್ಗೆ ನಾವು ಸದ್ಯಕ್ಕೆ ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂತಂದರೆ ಅದೆಲ್ಲವೂ ಆಲ್ರೆಡಿ ಮುಗಿದು ಹೋಗಿದೆ ಮತ್ತು ಅದೆಲ್ಲವೂ ಸಾರ್ಟ್ ಔಟ್ ಆಗಿರುವಂಥದ್ದು. ನಾನೀಗ ಮಾತಾಡಬೇಕು ಅಂತ ಹೊರಟಿರೋ ವಿಷಯ ಏನಂತಂದರೆ ಅವರ ಟ್ಯಾಟೂಗಳ ಬಗ್ಗೆ. ಹೌದು, ಹಳ್ಳಿಕಾರ್ ಒಡೆಯ ಅಂತ ಫೇಮಸ್ ಆಗಿರೋ ವರ್ತೂರವರು ಹಳ್ಳಿಕಾರನ್ನ ಎಷ್ಟು ಪ್ರೀತಿಸ್ತಾರೋ ಅಷ್ಟರ ಮಟ್ಟಿಗೆ ಟ್ಯಾಟೂನ ಕೂಡ ಪ್ರೀತಿಸ್ತಾರೆ. ಯಾಕಂತಂದರೆ ಅವರು ಸಾಕಷ್ಟು ಟ್ಯಾಟೂಗಳನ್ನ ಅವರ ಮೈ ಮೇಲೆ ಹಾಕಿಸ್ಕೊಂಡಿದ್ದಾರೆ. ಅವರ ತಂದೆ ತಾಯಿ ಹೆಸರನ್ನ ಬರೆಸ್ಕೊಂಡಿದ್ದಾರೆ, ಹಳ್ಳಿಕಾರ್ ಅಂತ ಒಂದು ನೇಮನೆ ಅಚ್ಚೆ ಹಾಕಿಸ್ಕೊಂಡಿದ್ದಾರೆ. ಇನ್ನು ಅದು ಬಿಟ್ಟರೆ ಒಂದು ಬ್ಯಾಂಡ್ ಹಾಕಿಸ್ಕೊಂಡಿದ್ದಾರೆ. ಈ ಥರ ಎಲ್ಲ ಟ್ಯಾಟೂಗಳು ಕೂಡ ಅವರು ಹಾಕಿಸ್ಕೊಂಡಿದ್ದಾರೆ. ಆತ್ಮೀಯ ಸ್ನೇಹಿತರೆ, ಇವತ್ತಿನ ಪ್ರೋಮೋ ನೋಡಿದವ್ರಿಗೆ ಗೊತ್ತಾಗುತ್ತೆ ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಅವರ ಟ್ಯಾಟೂ ಬಗ್ಗೆ ಶಂಕರಾನಂದ ಗುರುಗಳು ಅದ್ರ ಬಗ್ಗೆ ಮಾತಾಡ್ತಾರೆ. ನೀವು ಈ ಟ್ಯಾಟೂ ಹಾಕಿಸ್ಕೊಂಡಾಗ್ಲಿಂದ ನಿಮ್ಮ ನೆಮ್ಮದಿನ ನೀವು ಕಳ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಅದಕ್ಕೆ ವರ್ತೂರ್ ಸಂತೋಷ್ ಅವರು ಹೌದು ಗುರುಗಳೇ ಅಂತ ಕೂಡ ಒಪ್ಕೊತಾರೆ. ಹಾಗಿದ್ರೆ ಆ ಟ್ಯಾಟೂ ಯಾವುದು, ಅದನ್ನು ಹಾಕಿಸ್ಕೊಳ್ಳೋದಕ್ಕೆ ನಿಜವಾದ ಕಾರಣ ಏನು ಅನ್ನೋ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ವರ್ತೂರ್ ಸಂತೋಷ್ ಅವರ ಎಡಗಾಲಿನ ಮೇಲೆ ಒಂದು ಟ್ಯಾಟೂ ಇದೆ. ಅದು ಬಂದು ವಿಶೇಷವಾದಂಥ ಟ್ಯಾಟೂ. ಅದು ಅವರ ಮನೆ ದೇವರಾದ ಕರಗ ದೇವರಿನ ಒಂದು ತ್ರಿಶೂಲದ ಥರ ಒಂದು ಚಾಕು, ಒಂದು ಇದ್ರ ಥರ ಇರುವಂಥ ಒಂದು ಕತ್ತಿ ಅಂತ ಹೇಳ್ಬೋದು ಅದನ್ನು. ಸೊ ಆ ಥರ ಇರುವಂಥ ಒಂದು ಟ್ಯಾಟೂ. ಬಟ್ ಇದನ್ನು ಹಾಕ್ಸೋದಕ್ಕೆ ತುಂಬ ಪ್ರಮುಖವಾದ ಕಾರಣ ಇದೆ. ಅವರು ಹೇಳೋ ಪ್ರಕಾರ ಏನಂತಂದರೆ, ಒಂದು ಹೋರಿ ಬಂದು ಇವರಿಗೆ ಆಯುತ್ತೆ ಆ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ. ಆ ಟೈಮಲ್ಲಿ ಏನು ಮಾಡ್ತಾರೆ, ಅದನ್ನು ಕವರಪ್ ಮಾಡೋದಕ್ಕೋಸ್ಕರ ಹಾಕ್ಸೋವಂಥ ಟ್ಯಾಟೂ ಇದು. ವರ್ತೂರ್ ಸಂತೋಷ್ ಅವರು ಕೂಡ ಅಪಾರ ದೈವ ಭಕ್ತರು, ಬಸಪ್ಪನ ಪೂಜೆ ಮಾಡ್ತಾರೆ ಮತ್ತು ಸಾಕಷ್ಟು ಗೌರವನ ಸಲ್ಲಿಸ್ತಾರೆ. ಅದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಸೊ ಮುಂದಿನ ದಿನಗಳಲ್ಲಿ ಅವರು ಬಿಗ್ ಬಾಸ್ನಿಂದ ಹೊರ ಬಂದಂಥ ದಿನಗಳಲ್ಲಿ ಬಹುಶಃ ಈಗ ಗುರುಗಳು ಹೇಳಿರುವಂಥ ಒಂದು ಮಾತನ್ನು ಅವರು ಗಣನೆಗೆ ತಗೊಂಡು ಈ ಟ್ಯಾಟೂನ ರಿಮೂವ್ ಮಾಡಿಸಿದ್ರು ಮಾಡಿಸ್ಬೋದು, ಹೇಳೋಕ್ಕಾಗಲ್ಲ. ಒಟ್ಟಾರೆಯಾಗಿ ಹೇಳೋದಾದರೆ ವರ್ತೂರ್ ಸಂತೋಷ್ ಅವರು ಬಿಗ್ ಬಾಸ್ ಮನೇಲಿ ಒಂದು ಅತ್ಯುತ್ತಮವಾದ ಪ್ರದರ್ಶನನ ನೀಡ್ತಾ ಬರ್ತಾ ಇದ್ದಾರೆ. ಸೊ ಅದು ಹೀಗೆ ಸಾಗಲಿ. ಇನ್ನೇನು ಕೆಲವೇ ದಿನಗಳಲ್ಲಿ ಫಿನಾಲೆ ಕೂಡ ಹತ್ತಿರ ಬರ್ತಾ ಇದೆ. ಆದಷ್ಟು ವರ್ತೂರ್ ಸಂತೋಷ್ ಅವರು ಜಯಶೀಲರಾಗಿ ಬರಲಿ ಅನ್ನೋದು ನಮ್ಮ ಆಶಯ ಕೂಡ. ಕಾರಣ ಇಷ್ಟೇ, ಅವರು ರೈತ ಮತ್ತು ರೈತರ ಎಲ್ಲ ಕೆಲಸಗಳಿಗೆ ಅವರು ಸಾಕಷ್ಟು ಉತ್ತೇಜನನ ಕೊಡ್ತಾರೆ. ಸೊ ಅವರು ಒಂದು ಇಂಥ ಒಂದು ದೊಡ್ಡ ರಿಯಾಲಿಟಿ ಶೋನ ಗೆದ್ದು ಬರೋದ್ರಿಂದ ಇನ್ನೂ ಹತ್ತಾರು ಜನಕ್ಕೆ ಆ ಥರ ಆಗಬೇಕು, ವರ್ತೂರ್ ಸಂತೋಷ್ ಅವ್ರ ರೀತಿ ಬೆಳಿಬೇಕು ಅನ್ನೋ ಒಂದು ಪ್ರೇರೇಪಣೆ ಸಿಗುತ್ತೆ. ಆ ಕಾರಣದಿಂದ ಅವರು ಗೆಲ್ಲಲಿ ಅಂತ ಹೇಳ್ತೀವಿ. ನಮ್ಮ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದ್ರೂ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಧನ್ಯವಾದಗಳು.